ನಮಸ್ಕಾರ ವೀಕ್ಷಕರೇ, ಇಂದು ನಾವು ಯಾವ ಮೊಬೈಲ್ ಸಂಖ್ಯೆಯನ್ನು ಬಳಸಿದರೆ ನಮಗೆ ಅದೃಷ್ಟ ಬರುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ದಿನಾಂಕದಂದು ಜನನವಾಗಿರುತ್ತಾರೋ ಅವರು ಒಂಬತ್ತರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ ತ್ರಿಬಲ್ ಒನ್ ಮತ್ತು ಒಂಬತ್ತರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ ತ್ರಿಬಲ್ ತ್ರೀ ಹಾಗೂ ಒಂಬತ್ತರಿಂದ ಪ್ರಾರಂಭಗೊಂಡು ತ್ರಿಬಲ್ ಫೈಯಲ್ಲಿ ಕೊನೆಗೊಂಡಿದ್ದರೆ ಅದೃಷ್ಟವನ್ನು ತಂದುಕೊಡುತ್ತದೆ. ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆಯಲ್ಲಿ ಒಂದು, ಮೂರು ಮತ್ತು ಐದನೇ ಸಂಖ್ಯೆಗಳು ಹೆಚ್ಚಾಗಿರಬೇಕು. ಇದರಿಂದ ಅವರ ಜೀವನದಲ್ಲಿ ಯಶಸ್ಸು ಪ್ರಾಪ್ತಿಯಾಗುವುದು. ಅದೇ ರೀತಿಯಾಗಿ ಯಾರದೇ ಮೊಬೈಲ್ ಸಂಖ್ಯೆಯಲ್ಲಿ ಒಂಬತ್ತರ ಪಕ್ಕ ಎರಡು, ಎರಡರ ಪಕ್ಕ ಒಂಬತ್ತು, ಏಳರ ಪಕ್ಕ ಎಂಟು, ಎಂಟರ ಪಕ್ಕ ಏಳು ಹಾಗೂ ಒಂಬತ್ತರಿಂದ ಪ್ರಾರಂಭಗೊಂಡು ಏಳಕ್ಕೆ ಕೊನೆಗೊಳ್ಳಬಾರದು, ಒಂಬತ್ತರಿಂದ ಪ್ರಾರಂಭಗೊಂಡು ಎರಡಕ್ಕೆ ಕೊನೆಗೊಳ್ಳಬಾರದು. ಇವು ಅತ್ಯಂತ ಕೆಟ್ಟ ಮತ್ತು ದುಷ್ಪರಿಣಾಮಗಳನ್ನು ನಮ್ಮ ಜೀವನದ ಮೇಲೆ ಬೀರುತ್ತವೆ.